Hello friends, welcome back to the channel Krupa Malnad. ನಾನು ಕೃಪಾ. ನೆನ್ನೆದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್. ಊರಿಗೆ ಹೋದಾಗೆಲ್ಲ ನಾನು ಎರಡೆರಡು ವ್ಲಾಗ್ನ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನೀವೆಲ್ಲ ತುಂಬ ಇಷ್ಟಪಡ್ತೀರಾ ಅಂತ ನನಗೆ ಗೊತ್ತಿತ್ತು. ಯಾಕಂದರೆ ನಾನು ಈ ವಿಡಿಯೋನ ಊರಲ್ಲಿದ್ದಾಗ ಯಾವುದನ್ನು ಪೋಸ್ಟ್ ಮಾಡಿಲ್ಲ. ಊರಿನಿಂದ ವಾಪಸ್ ಬಂದು ಒಂದು ಎರಡು ಮೂರು ದಿನ ಆದ ನಂತರ ವಿಡಿಯೋಗಳೆಲ್ಲ ಎಡಿಟ್ ಮಾಡಿಕೊಂಡು ಪೋಸ್ಟ್ ಮಾಡಿದೆ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದೆ, ಥಂಡಿ ಒಂಥರ ಜ್ವರ ಬಂದಂಗೆ ಆಗ್ತಾಯಿದೆ ಅಂತ. ಸಂಜೆ ಆದಂಗೂ ನನಗೆ ಜಾಸ್ತಿ ಆಗ್ತಾಯಿತ್ತು. ನಮ್ಮಮ್ಮ ಅಲ್ಲಿ ನಮ್ಮೂರಲ್ಲಿ ಒಬ್ಬರು ಮಾತ್ರೆ ಕೊಡ್ತಾರೆ, ಅವ್ರ ಹತ್ರ ಹೋಗಿದ್ರು, ಆದರೆ ಅವ್ರು ಇರಲಿಲ್ಲ ಅಂತೆ. ತುಂಬ ಚಳಿ ಚಳಿ ಅನ್ನಿಸ್ತಾ ಇತ್ತು. ಅದಕ್ಕೆ ಸ್ವಲ್ಪ ಬೆಂಕಿನಾದರೂ ಕಾಯಿಸೋಣ ಅಂತ ಬಚ್ಚಲು ಒಲೆಗೆ ಬೆಂಕಿ ಹಾಕಿದ್ದೀನಿ. ಬಾ ಬರ್ತೀಯಾ? ಬೆಂಕಿ ಬೆಂಕಿ ಹೋಗ್ತಾ ಬಂತು, ಎಂಥ ಚಳಿ ಆಗ್ತಾ ಇತ್ತು ಅಂದರೆ ನನಗೆ ಜ್ವರ ಬಂದಂಗೆ ಆಗಿದ್ದಾವೆ.
ಹಂಗೆ ಜ್ವರ.
ಅದಕ್ಕೆ ಅಮ್ಮನ ಹತ್ರ, ಅಮ್ಮ ಥಂಡಿ ಮಾತ್ರೆ ಇಸ್ಕೊ ಬರ್ತೀನಿ ಇದಾವಂತೆ, ಬರ ನೀನೇ ಕೊಟ್ಟಿದ್ದೆ ಅಂತಲ್ಲ ಅದು.
ಜ್ವರದ ಮಾತ್ರೆ ಕೊಡ್ಲಾ? ಸೋಮವಾರ.
ಪ್ಯಾರಾಸಿಟಮಲ್.
ಹ್ಞೂ, ಅದನ್ನೇ ಒಂದು ತಿಂತೀನಿ ಅತ್ಲ. ಯಾಕೋ ಜ್ವರ ಬಂದಂಗೆ ಆಗ್ತದೆ, ಅದಕ್ಕೆ ಬೆಂಕಿ ಹಾಕೊಂಡು ಇಲ್ಲೇ ಕುತ್ಕೊಂಡೆ. ತಗ ಇದು ನಂಬರ್.
ಸೇವ್ ಮಾಡಿದೆ, ರೇಣುಕ ಕೈ ಅಂತ ಮಾಡಿದೆ.
ಹಾಂ ತಗ,
ಲಾಸ್ಟ್ ನಂಬರು ಮೂವತ್ತ ಇಪ್ಪತ್ತಾರಲ್ಲ, ಎರಡು ನಂಬರ್ ಹೋತವು.
ಏನ ಇದನ್ನು ಇಟ್ಕ. ಅವಳು ಬೆಂಕಿ ಹೋತು. ಅಮ್ಮ ಹೋಗಿ ಮಾತ್ರೆ ಕೇಳ್ಕೊ ಬಂದರು. ಅಲ್ಲಿ ಮಾತ್ರೆ ಅವು ಇರಲಿಲ್ಲ ಅಂತ ಅವಳು ಏಳುವರೆ ಮೇಲೆ ಬರ್ತೀನಿ ಅಂದ್ಲಂತ, ಅಡ್ಕೆ ಸುಲಿಯಕ್ಕೆ ಹೋಗಿದ್ಲಂತ, ಹಂಗಾಗಿ ಬಂದಿದ್ದಾರೆ. ಹೋಗ್ಬರ ನನ್ನ ಕೊನೆಗೆ ಮಾತ್ರೆ.
ಹಾಂ
ಆ ಮಾತ್ರೆ ತಿಂದರೆ ನಂಗೆ ಪಟ್ಟಂತ ಹುಷಾರಾಗುತ್ತೆ.
ಹಾಂ, ಹೋಗೋಣ.
ಯಾವಾಗಲೂ ಇವನ ಹತ್ರ ಇರ್ತವೆ. ನೀ ತಿಂಡಿ ತಿಂದಾದ್ಮೇಲೆ ಹೋಗೋಣ. ಅವ್ನು ಮಧ್ಯಾಹ್ನ ಇರಲಿಲ್ಲಲ್ಲ ಎಂಥದ್ದು ಹಾಲ್ಗರಿಗೆ ತಿನ್ನೋಕ್ಕೆ. ಆಹಾ, ನಿಜ ಹೇಳ್ತೀನಿ, ಅದೊಂಥರ ಜ್ವರ ಬಂದಾಗ ಅಥವಾ ತುಂಬ ಚಳಿ ಆದಾಗ ಬೆಂಕಿ ಕಾಸು ಅದರಲ್ಲಿ ಇದೆಯಲ್ಲ ಸುಖ, ನಿಜ ಹೇಳ್ತೀನಿ, ಕೋಟಿ ಕೊಟ್ಟರು ಸಿಗಲ್ಲ. ನಾವೆಲ್ಲ ಇದನ್ನು ತುಂಬ ದಿನ ಆಗೋಗಿತ್ತು ಈ ಥರ ಎಲ್ಲ ಬೆಂಕಿ ಕಾಸ್ತೇನೆ. ನನಗೆ ಹಳೆ ಮನೆಗೆ ಹೋದ್ಸಲ ಗಣಪತಿ ಹಬ್ಬಕ್ಕೆ ಬಂದಿದ್ದೆಲ್ಲ, ಅವಾಗ ಅಲ್ಲಿ ಬೆಂಕಿ ಕಾಸಿದ್ದೆ, ಅದೇ ಒಂದು ಖುಷಿ ಅನಿಸ್ತಾ ಇತ್ತು ಇವತ್ತು. ಅದಕ್ಕೆ ಚಳಿ ಅಂದರೆ ಚಳಿ ಆಯಿತು. ನಾನು ಪವನ ಈಗ ಅಪ್ಲೋಡಿಗೆ ಹೋಗಿ ಬಂದ್ವಿ. ಯಾಕೋ ಗೊತ್ತಿಲ್ಲ ವೀಡಿಯೋ ಅಪ್ಲೋಡೇ ಆಗ್ತಿರ್ಲಿಲ್ಲ. ಏನಾಗಿದೆ ಅಂದರೆ ಬೆಳಗ್ಗೆಯಿಂದ ಇಲ್ಲಿ ಕರೆಂಟ್ ಇಲ್ಲ, ಹಂಗಾಗೋ ಏನೋ ಗೊತ್ತಿಲ್ಲ. ಏನಮ್ಮ ರೊಟ್ಟಿ ತಿಂತೀಯಾ?
ಒಂದು
ಹಾಂ, ಹಾಲ್ಗರ್ಗೆ ತಿಂದಿರ್ಲಿಲ್ಲ. ಈಗ ಹಾಲ್ಗರ್ಗಿಗೆ ಬೆಳಗ್ಗೆ ಮಾಡಿರೋ ಪಲ್ಯ ಹಾಕೊಂಡು ತಿಂತಾ ಇದ್ದಾನೆ. ಅದೇ ನಮ್ಮಮ್ಮ ಅಯ್ಯೋ ದೇವ್ರೇ ಅಂತ ಇದ್ರು. ಚಟ್ನಿ ಐತಿ ಬೇಡಂತೆ. ಮಧ್ಯಾಹ್ನ ಕರೆದಿದ್ದೀವಿ ಬಂದಿಲ್ಲ. ಅತ್ತೆ ಮನೆಗೆ ಹೋಗಿದ್ದಂತೆ ಮಳಗದ್ದಿಗೆ. ನನಗೂ ಕರೆದ, ಅತ್ತೆ ಮನೆಗೆ ಹೋಗೋಣ ಮಳಗದ್ದಿಗೆ ಹೊಂಟಿರು ಅಂತ. ತಮ್ಮ ಬಂದಿದ್ದು ಎಷ್ಟೊತ್ತಿಗೆ? ಆರು ಗಂಟೆಗೆ ಬಂದಿದ್ದಾನೆ. ಹತ್ತು ಸಲ ಫೋನ್ ಮಾಡಿ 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 ಕರೆದಿದ್ದು. ಹಂಡೆ ಇದು ಈ ಥರ ಒಲೆ ಇರಬೇಕು ನೋಡಿ, ಇದೆ ಅಂತ ಒಲೆ. ನಮ್ಮ ಹಳೆ ಮನೇಲೆಲ್ಲ ಅದು ಹಾಗೆ ಇದ್ರ ಒಲೆ ಎಂಥದ್ದು ಆಲೆ ಕೊಬ್ಬರಿಗೆ ಇಡು ಹಾಕ್ತಾರಲ್ಲ ಆ ಥರ ಒಲೆ. ಅಂದರೆ ಹಂಡೆನೇ ಕಾಣ್ತಾ ಇತ್ತು, ಹಿಂಗೆ ಒಲೆ ಇರ್ತಾ ಇತ್ತು. ಇವಾಗೆಲ್ಲ ಇದೆ ಅಂತ ಒಲೆ. ಇದು ನಮ್ದು ಹಿಂಗಾಗಿದೆ. ಇದು ಒಲೆ ಚೆನ್ನಾಗಿರುತ್ತೆ ಇತ್ತು, ಅದು ಏನೋ ಹಿಂಗಾಗಿದೆ ಅಷ್ಟೇನೆ. ಆ ಒಲೆ ಮುಂದೆ ಬೆಂಕಿ ಹಾಕೊಂಡು ಎಲ್ಲ ಸುತ್ತ ಕುತ್ಕೊಂಡು ಮಾತಾಡ್ತಾ ರಾತ್ರಿ ಒಂಥರ ಮಜಾ ಇರೋದು ಅವಾಗ. ನಾವು ಶನಿವಾರ ಭಾನುವಾರ ಹೋಗ್ತಾ ಇದ್ವಿ ಹಳೆ ಮನೆಗೆ.
ಸಂಜೆ ಅಷ್ಟು ನಾವು ಹೋದ್ನಲ್ಲ.
ನಮ್ಮಮ್ಮ ನಾನು ಈಗ ಬೆಂಕಿ ಹಾಕ್ತೀನಲ್ಲ, ಈ ನಾ ಬಂದೇ ಬೆಂಕಿ ಹಾಕಬೇಕು, ಇಲ್ಲ ರೇಣುಕವ್ವ ಬಂದು ಬೆಂಕಿ ಹಾಕಿದರೆ ಇದು. ನನಗೆ ಬಿಸಿ ನೀರಿನ ಹುಚ್ಚು, ಬೆಂಕಿ ಹುಚ್ಚು ಸ್ವಲ್ಪ ಜಾಸ್ತಿ. ನಮ್ಮ ಅಜ್ಜಿಗೂ ಹಾಗೇನೆ. ನಮ್ಮ ಹಳೆ ಮನೆ ಸಣ್ಣ ಅಜ್ಜಿಗೆ, ನಮ್ಮ ಅಜ್ಜಿಗೆ ಅದೇ, ಅದಕ್ಕೂ ಒಂದು ಸ್ವಲ್ಪ ಬೆಂಕಿ ಹುಚ್ಚು ಜಾಸ್ತಿ. ನನಗೂ ಒಂಚೂರು ಅದೇ ಜಾಸ್ತಿ. ಎಂತ ಕಾಲು ನೋವಾ?
ರೊಟ್ಟಿ ಬೇಕನ? ಪುಟಿ ಹಾಕಿ.
ನೀ ಬೇಕನ ಅಂತ ಕೇಳಿ ನನಗೆ ಹಾಕು ಅಂತೀಯಲ್ಲ, ನೀ ಯಾಕೆ ಕೇಳಕ್ಕೆ ಹೋದೆ?
ಅಲ್ಲೇ ನಾನು.
ಬೇಡಲ್ಲನಾ?
ಹ್ಞೂ, ಬೇಡ.
ಬೇಡಲ್ಲ. ಏ ತಡಿಯ, ಬಿಸಿ ಮಾಡ್ಕೊ.
ಅಲ್ಲ, ಬರ್ತಾ.
ಏ ಬರ ಮಂಗ.
ಏ ಹಾಕು.
Hello, good morning. ನಿನ್ನೆ ಥಂಡಿ ಆಗಿತ್ತಲ್ಲ, ರಾತ್ರಿ ಚಿಕ್ಕಪ್ಪನ ಮಗ ಹೋಗಿ ಥಂಡಿ ಮಾತ್ರೆ ತಂದು ಕೊಟ್ಟ. ಅವನ ಹತ್ರನೇ ಇತ್ತಂತೆ, ಮಾತ್ರೆ ತಂದು ಕೊಟ್ಟಿದ್ದಾನೆ. ಸ್ವಲ್ಪ ರಾತ್ರಿ ಜ್ವರ ಬಂದಂಗೂ ಅನಿಸಿತ್ತು. ನಾನು ಡೋಲೋ ಏನೋ ತಿನ್ನಲಿಲ್ಲ, ಥಂಡಿ ಮಾತ್ರೆ ತಿಂದೆ. ಮಾ ತಿಂದ ತಕ್ಷಣ ನನಗೆ ಕಮ್ಮಿನೇ ಆಯಿತು. ನಾನು ಚಳಿ ಕಾಯಿಸ್ತಾ ಇದ್ದೆ, ಅವ್ನು ತಿಂಡಿ ತಿಂದನು ಹೋಗಿ ನಾನು ತಿಂಡಿ ತಿನ್ನೋದ್ರೊಳಗೆ ತಂದು ಕೊಟ್ಟ. ನಾನು ತಿನ್ನೋ ತಿಂಡಿ ತಿನ್ನೋದ್ರೊಳಗೇ, ಅಂದರೆ ರಾತ್ರಿ ನಾವು ಊಟ ಮಾಡಲ್ಲ, ತಿಂಡಿ ತಿನ್ನೋದು ತಿನ್ನೋದ್ರೊಳಗೇ ತೊಗೊಂಡೆ. ಸ್ವಲ್ಪ ಹೊತ್ತಾದಮೇಲೆ ಕಮ್ಮಿ ಆಯಿತು. ಆದರೆ ಬೆಳಗ್ಗೆ ಹೊಟ್ಟೆ ನೋವು ಅಂದರೆ ಹೊಟ್ಟೆ ನೋವು ಅಂದರೆ ಅದು ಸೀನಿ ಸೀನಿ ಒಂದು ನೂರು ಸೀನಿದೇನೇನೋ ಗೊತ್ತಿಲ್ಲ, ನೂರಲ್ಲ ನೂರಕ್ಕೂ ಮೇಲಾಗಿದೆ. ಹೊಟ್ಟೆ ನೋವು ಅಂದರೆ ಹೊಟ್ಟೆ ನೋವ್ತಾ ಇದೆ ಇವತ್ತು. ಮಾತು ಹಿಂಗೆ ಕುತ್ಕೊಳ್ಳೋಕ್ಕೂ ಆಗಲ್ಲ, ಇದು ಮಾಡೋಕ್ಕೂ ಆಗಲ್ಲ ಸೀನಿದ್ದಕ್ಕೆ. ಬೆಳಗ್ಗೆ ಎದ್ದಾಗೂ ಸ್ವಲ್ಪ ಸೀನ್ ಬಂತು. ಇವತ್ತು ಶುಕ್ರವಾರ, ಶ್ರೇಯದು ಫೋನ್ ಬರೋ ದಿನ. ಹಾಗಾಗಿ ನಂಗೆ ಐದು ಮುಕ್ಕಾಲಿಗೆ ಎಚ್ಚರ ಆಗಿಬಿಡ್ತು. ನಾನು ಥಂಡಿ ಮಾತ್ರೆ ತಿಂದಿದ್ದಕ್ಕೆ ರಾತ್ರಿ ಸಖತ್ತಾಗಿ ನಿದ್ದೆ ಮಾಡಿದ್ದೀನಿ. ಸ್ವಲ್ಪನೂ ಎಚ್ಚರ ಆ ಥರ ಏನೂ ಇಲ್ಲ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಬೆಳಗ್ಗೆ ಐದು ಮುಕ್ಕಾಲಿಗೆ ಎಚ್ಚರ ಆಯಿತು. ಅಂದರೆ ನನಗೆ ಶ್ರೇಯದ್ ಫೋನ್ ಬರುತ್ತೆ ಅಂತ ಒಂದು ಇತ್ತಲ್ಲ, ಫೋನ್ನ ಹೊರಗಡೆ ಇಡಬೇಕು, ಒಳಗಡೆ ಇಟ್ಟರೆ ನೆಟ್ವರ್ಕ್ ಸಿಗಲ್ಲ. ಹಾಗಾಗಿ ನೆಟ್ವರ್ಕ್ ಹುಡುಕಿ ಅಲ್ಲಿ ಹೊರಗಡೆ ಇಟ್ಟು ಬಂದಿದ್ದೀನಿ. ಇಷ್ಟೊತ್ತಾದರೂ ಫೋನ್ ಬಂದಿಲ್ಲ. ಟೈಮ್ ಬಂದು ಈಗ ಏಳುವರೆ ಆಯಿತು. ಆಮೇಲೆ ಹೋಗಿ ಮತ್ತೆ ಸ್ವಲ್ಪ ಹೊತ್ತು ಮಲಗಿದೆ. ಅಮ್ಮ ಕಟ್ಟೆ ಎಲ್ಲ ತೊಳಿತಾ ಇದ್ರು. ಅದೇ ಪಂಪ್ ಆನ್ ಮಾಡಿ ಟ್ಯಾಂಕ್ ತುಂಬಿಸ್ಕೊಂಡು ಇಲ್ಲಿ ಕುತ್ಕೊಂಡು ಬೆಂಕಿ ಹಾಕಿದ್ದೀನಿ. ನಿನ್ನೆ ಅಷ್ಟು ಚೆನ್ನಾಗಿ ಬೆಂಕಿ ಹಾಕಿ ಬೆ ನೀರು ಕಾಯಿಸಿದ್ದೀನಲ್ಲ, ನಮ್ಮಮ್ಮ ಹಂಡೆ ಮುಚ್ಚಳ ತೆಗೆದಿಟ್ಟಿದ್ದಾರಾ, ನೀರಿಷ್ಟು ತಣ್ಣಗಾಗಿದ್ದಾವೆ. ತಣ್ಣ ನೀರಲ್ಲೇ ಮುಖ ತೊಳ್ಕೊಬಂದು ಈಗ ಜಸ್ಟು ನೀರು ಕುಡಿದು ಕುತ್ಕೊಂಡಿದ್ದೀನಿ. ಈಗ ಕಸ ಹೊಡಿಬೇಕು. ಕಸ ಹೊಡೆದ್ಬಿಟ್ಟು ರಂಗೋಲಿ ಹಾಕೋದು ನನ್ನ ಕೆಲಸ ಇಲ್ಲಿಗೆ ಬಂದ ಮೇಲೆ. ನಿನ್ನಕ್ಕೆ ಥಂಡಿ ಕಮ್ಮಿ ಆಗಿತ್ತು, ಇವಾಗ ಮತ್ತೆ ಸ್ವಲ್ಪ ಥಂಡಿ ಆದಂಗೆ ಅನ್ನಿಸ್ತಾ ಇದೆ. ಎದ್ದು ಮಾತ್ರೆ, ಇದು ತಿಂಡಿ ತಿಂದು ಮಾತ್ರೆ ತಿನ್ನಬೇಕು. ಪಾತ್ರೆ ಒಂದು ರಾಶಿ ಇದೆ, ಸಂಜೆ ಪಾತ್ರೆ ಏನೂ ತೊಳೆದಿಲ್ಲ.
ಎಂತ ಒಂದು ದಾರ
ಏನಮ್ಮ
ದಾರ ಸೇವ ನೀರು ಬಿದ್ಬಿಟ್ಟೆ.
ದಾರನಾ ಅಂದರೆ
ಕಟ್ಟ
ಬೇಕಾ ನಿಂಗೆ? ಎಲ್ಲೈತಿ ಇಲ್ಲಿ?
ಅಲ್ಲೆಲ್ಲ ಇಲ್ಲನೆ ಅಲ್ಲ.
ಹಾಂ ಹಾಂ. ನಮ್ಮಮ್ಮ ಏನು ಮಾಡ್ತಾರೆ ಗೊತ್ತಾ, ಹಳೆ ಸೀರೆ ಇರುತ್ತೆ ಗೊತ್ತಾ, ಅದನ್ನು ದಾರ ಕಟ್ ಮಾಡ್ಕೊಂಡು ಅದನ್ನು ಕಟ್ಟೋದು. ಇಲ್ಲ ನಾನು ಏನಾದ್ರು ದುಪ್ಪಟ ಇಟ್ಟಿದ್ರೆ ದುಪ್ಪಟ ಕಟ್ಟೋದು, ಹಿಂಗೆ ಮಾಡೋದು. ನೀರು ಇನ್ನೂ ಬಿಟ್ಟಾಗಿಲ್ಲ ನಿಂದು.
ಇಲ್ಲೈತಿ.
ಬೆಳಗ್ಗೆ ಆರು ಗಂಟೆಗೆ ಶುರು ಮಾಡಿದ್ದಾರೆ. ಆರು ಹಾಂ ಆರು ಗಂಟೆಗೆ ಶುರು.
ಹ್ಞೂ, ತೊಳೆಯೋದು ಬಳಿಯೋದು ಬೇಡನೇ ಮುಂದ್ಗಡೆ ಅಂಗ್ಳ ಗಿಂಗ್ಳ ನಮ್ಗೆ ತೊಳೆಯೋದು.
ಅಂಗಳ ತೊಳೆದಾತು. ಈಗ ಒಂದು ಟ್ಯಾಂಕ್ ನೀರು ಖರ್ಚಾಗಿ ಆತು. ಟ್ಯಾಂಕ್ ತುಂಬಿಸ್ಕೊಂಡು ಕುತ್ಕೊಂಡಿದ್ದೀನಿ. ಕಸ ಹೊಡಿಬೇಕು. ಶ್ರೇಯದ್ ಫೋನೇ ಬಂದಿಲ್ಲ ಮರೀತಿ ಇವತ್ತು. ಆರೂವರೆ ಆರು ಗಂಟೆಗೆ ಮಾಡ್ತಾನೆ, ಆರು ಆರು ಕಾಲಿಗೆ ಮಾಡ್ತಾನೆ, ಇಲ್ಲಾಂದರೆ ಏಳು ಏಳುವರೆಗೆ ಮಾಡ್ತಾನೆ. ಇಷ್ಟರ ಮೇಲಾದರೆ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಏಳು ಇಪ್ಪತ್ತಾಗಿದೆ, ಇಷ್ಟರ ಮೇಲೆ ಮಾಡೋದು ಕಷ್ಟ ಅನಿಸುತ್ತೆ, ಗೊತ್ತಿಲ್ಲ, ನೋಡಬೇಕು. ಟೀ ಕುಡ್ದಿಲ್ಲ, ಟೀ ಕುಡಬೇಕು. ಇವತ್ತು ಅಮ್ಮದೇ ಮೆಹಂದಿ ಕೊಯ್ಯಿ ಅಂತಿದ್ದಾರೆ. ಮೆಹಂದಿ ಕೊಯ್ದು ನಾನು ಹಚ್ಕೋಬೇಕಿಲ್ಲ, ಎಲ್ಲ ಬಿಳಿ ಬಿಳಿಯಾಗಿದೆ. ಇಲ್ಲಿ ಇಲ್ಲಿ ಇದೆ, ಕೊಯ್ಕೊಂಬರ್ಬೇಕು. ಆದರೆ ಅಲ್ಲಿ ಹೋಗೋಕ್ಕೆ ಬರಲ್ಲ, ಪೂರ್ತಿ ಕಳೆ ಬೆಳೆದಿದೆ. ಸ್ವಲ್ಪ ಕೊಯ್ಕೊಂಬರ್ತೀನಿ, ನನಗೆ ಅವರಿಗೆ ಆಗುತ್ತೆ. ಟೀ ಆಯ್ತಾ ಪಾಪಣ್ಣ ಕಾಕಂದು?
ಅಮ್ಮ ಹಾಗೆ ಗಿಡಕ್ಕೆಲ್ಲ ನೀರು ಬಿಟ್ಟವರು. ಸೌತೆ ಬಳ್ಳಿ ಹೋಗಿ ಹುಡ್ಕೊಂಡು ಬಂದರು. ಸೌತೆಕಾಯಿನೆಲ್ಲ ಏನು ಮಾಡ್ತಾರೆ ಅಂದರೆ ಬೆಳಗ್ಗೆ ಎದ್ದಾಗ ಸ್ವಲ್ಪ ಸೌತೆ ಬಳ್ಳಿನೆಲ್ಲ ಒಂದು ಸಲ ನೋಡ್ಕೊಂಡು ಬರ್ತಾರೆ. ಇವತ್ತು ಇಷ್ಟು ಸೌತೆಕಾಯಿ ಸಿಕ್ಕಿದೆ. ನಿನ್ನೆ ಕೂಡ ನಂಗೊಂದು ಎಳೆಯದು ಕೊಯ್ದು ಕೊಟ್ಟಿದ್ರು, ನಾನು ಥಂಡಿ ಆಗಿತ್ತಲ್ವ, ಹಾಗಾಗಿ ನಾನು ತಿನ್ನಲಿಲ್ಲ ನಿನ್ನೆ ಸೌತೆಕಾಯಿನ.
ಅಲ್ಲ ನಮ್ಮ ಇದೇ ಫಸ್ಟ್ ಕೊಯ್ದಿದ್ದು ನೀನು.
ಅಷ್ಟೊತ್ತಿಗೆ ನಮ್ಮ ಪಕ್ಕದ ಮನೆ ಚಿಕ್ಕಪ್ಪ ಕೂಡ ಬಂದ. ನಾನು ಅವನ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದೆ. ಹಾಗೆ ಅಮ್ಮ ಗಿಡಕ್ಕೆಲ್ಲ ನೀರು ಬಿಟ್ಟು ಸೌತೆಕಾಯಿ ಎಲ್ಲ ಕೊಯ್ದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಬಂದರು. ನಾನು ಹಾಗೆ ಕಸ ಹೊಡಿತಾ ಇದ್ದೆ. ಅಷ್ಟೊತ್ತಿಗೆ ಅಮ್ಮ ಟೀ ಮಾಡಿದ್ರು, ನಿಂಗೆ ಚಿಕ್ಕಪ್ಪಂಗೆ ತಗ ಅಂತ ಹೇಳಿ. ಅಮ್ಮ ತಂಬಾಲಿಡ್ತೀನಿ ಅಂತ ಹೇಳಿದರು, ಮರ್ತು ಬಿಟ್ಟಿದ್ರಂತೆ. ಹಾಗಾಗಿ ತಂಬಾಲಿರಲಿಲ್ಲ. ಚಿಕ್ಕಪ್ಪ ಟೀ ಕುಡಿದು ಹೋದ. ನಾನೀಗ ಟೀನ ಕುಡಿತಾ ಇದ್ದೀನಿ.
ನಾನು ನಮ್ಮ ಚಿಕ್ಕಪ್ಪಂದ್ರಿಗೆಲ್ಲ
ಬಾರೋ ಹೋಗೋ ಅಂತಲೇ ಕರೆಯೋದು. ನಾನು ಮುಂಚೆಯಿಂದನೂ ಅದೇ ಥರ ಕರೆದಿದ್ದು. ನಮ್ಮ ದೊಡ್ಡತ್ತೆಗೆ ಮಾತ್ರ ಇಂದ್ರತ್ತೆ ಬರ್ರಿ ಅಂತ ಕರಿತೀನಿ, ಬಿಟ್ಟರೆ ನಮ್ಮ ಮತ್ತೊಂದು ಚಿಕ್ಕತ್ತೆಗೂ ಅತ್ತೆ ಬಾ ಹೋಗು ಅಂತಲೇ ನಾನು ಕರೆಯೋದು. ನಮ್ಮ ಅಮ್ಮಂಗೂ ಅಷ್ಟೇ ಬರ್ರಿ ಹೋಗ್ರಿ ಅನ್ನಲ್ಲ ನಾನು, ಬಾ ಹೋಗು ಅಂತ ಕರೆಯೋದು. ಅಪ್ಪಾಜಿಗೆ ಮಾತ್ರ ಬರ್ರಿ ಹೋಗ್ರಿ ಅಂತ ಕರಿತಾ ಇದ್ದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆಮೇಲೆ ನಮ್ಮ ಮನೆ ಕೆಲಸಕ್ಕೆ ಬರ್ತಾರಲ್ವ, ರೇಣುಕಕ್ಕಂಗೆ ರೇವಣ್ಣಂಗೆ ಅವರಿಗೆಲ್ಲ ನಾನು ಬಾರೆ ಅಥವಾ ಬಾ ಅಂತ ಕರಿತೀನಲ್ವ, ಅದಕ್ಕೆ ಯಾರೋ ಒಬ್ಬರು ಕೆಲಸದವ್ರಿಗೆ ಯಾಕೆ ಹಾಗೆ ಕರಿತೀರಾ ಅಂತ ಕೇಳಿದ್ರು. ನಾವು ಹುಟ್ಟಿದಾಗಿಂದನೂ ಅದೇ ಥರ ಕರೆದಿರೋದ್ರಿಂದ ಅವ್ರು ಕೆಲಸದವರು ಅನ್ನೋ ದೃಷ್ಟಿಯಿಂದ ನಾವು ಆ ಥರ ಕರಿತಾ ಇಲ್ಲ. ಮತ್ತು ನಮ್ಮ ಮನೇಲಿ ಒಂದು ಹೇಳ್ಕೊಟ್ಟಿದ್ದೇನು ಅಂದರೆ, ಅಕ್ಕ ಅಣ್ಣ ಅಂತ ಕರಿಬೇಕು ಅಂತ. ನಾನು ಇವಾಗ ರೇಣುಕಾನಿಗೆ ರೇಣುಕಾ ಅಂತ ಕರಿತೀನಿ ಅಷ್ಟೇ, ಆದರೆ ನಾನು ಕರಿಯೋದೊಳಗೆ ರೇಣುಕಕ್ಕ ಅಂತಲೇ ಕರಿಯೋದು ನಾನು. ಅದಕ್ಕಿಂತ ಮುಂಚೆದೇ ದುರ್ಗಕ್ಕ ಅಂತ ಬರ್ತಾ ಇದ್ಲು, ಅವಳನ್ನ ಹಂಗೆ ಕರಿತಾ ಇದ್ದೆ. ದುರ್ಗಕ್ಕ ಅಂತಲೇ ಕರಿಬೇಕು ನಮ್ಮ ಮನೇಲಿ ಸ್ಟ್ರಿಕ್ಟಾಗಿ ಅದು ವಾರ್ನು. ರೇವಣ್ಣಂಗೂ ಅಷ್ಟೇ, ರೇವಣಿ ಅಂತ ನಾವು ಕರಿಯಲ್ಲ, ರೇವಣಣ್ಣ ಅಂತಲೇ ಕರಿಯೋದು. ಅದು ಬಾರೋ ಹೋಗೋ ಅಂತ ನಾವು ಮುಂಚೆಯಿಂದನೂ ನಂಗೆ ಕರೆದು ಅದು ಅಭ್ಯಾಸ ಆಗಿರೋದ್ರಿಂದ ಹಾಗೆ ಕರಿತಾ ಇದ್ದೀನಿ. ದಯವಿಟ್ಟು ಯಾರೂ ಏನೋ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ, ನಾವು ಅದು ಪ್ರೀತಿಯಿಂದನೇ ಹಾಗೆ ಕರಿಯೋದು. ಆದರೆ ನಮ್ಮಲ್ಲಿ ಯಾರಿಗೆ ಆದ್ರೂ ದೊಡ್ಡವರಿಗೆ ಅಣ್ಣ ಅಕ್ಕ ಅಂತ ಅದೇ ಥರ ಕರಿಬೇಕು. ಅವ್ರು ಕೆಲಸದವರು ಅವ್ರು ಹಾಗೆ ಹೀಗೆ ಅಂತ ನಾವು ಯಾವತ್ತೂ ಆ ಥರ ನೋಡಿಲ್ಲ. ನಾವು ರೇಣುಕಕ್ಕನಾದರೂ ರೇವಣಣ್ಣ ಆದರೂ ಅಷ್ಟೇ. ನಮ್ಮ ಮನೇಲಿ ರೇಣುಕಕ್ಕರೆಲ್ಲ ನೀವು ಅನ್ಕೋಬೋದು ಇವಾಗ ಇವಾಗ ಕೆಲಸ ಮಾಡ್ತಾ ಇದ್ದಾಳೆ ಅಂತ. ರೇಣುಕಕ್ಕ ಅವರು ನಾವು ಹುಟ್ಟೋದಕ್ಕಿಂತ ಮುಂಚೆಯಿಂದನೂ ನಮ್ಮ ಹಳೆ ಮನೇಲಿ ಕೆಲಸ ಮಾಡ್ತಾಯಿದ್ರು. ಆಮೇಲೆ ನಮ್ಮ ಮನೇಲಿ ಇನ್ ಇಲ್ಲೂ ಇಲ್ಲಿ ತನಕ ಅವರು ನಮ್ಮ ಮನೇಲಿ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿದ್ರೆ ಅವ್ರು ಯಾವಾಗೋ ಬಿಟ್ಟು ಹೋಗಿ ಯಾವುದೋ ಕಾಲ ಆಗಬೇಕಾಗಿತ್ತು. ರೇವಣಣ್ಣ ಕೂಡ ಅಷ್ಟೇ, ನಾವು ಸಣ್ಣವ್ರು ಇರಬೇಕಿದ್ರಿಂದನೇ, ಅವ್ನು ಸಣ್ಣವ್ನು ಇರಬೇಕಿದ್ರಿಂದನೇ ನಮ್ಮ ಮನೇಲೇ ಅವನು ಕೆಲಸ ಮಾಡ್ತಾಯಿರೋದು. ಅವರ ತಮ್ಮ ಇಬ್ಬರು ಕೆಲಸ ಮಾಡ್ತಾಯಿದ್ರು. ಆಮೇಲೆ ರೇವಣಣ್ಣ ಹಾಗೆ ಅವ್ರ ಮನೇಲಿ ಫುಲ್ ಫ್ಯಾಮ್ಲಿಯವರು.
ರೇವಣ್ಣನ
ಹೆಂಡತಿ ಕೂಡ ರೇವತಕ್ಕ ಅಂತ, ಅವಳು ಕೂಡ ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾ ಇದ್ಲು. ಇವಾಗ ಅವಳಿಗೆ ಮೊಮ್ಮಗಳು ಆಗಿದ್ದಾಳೆ, ಮಗಳು ಮಗಳು ಅವಳು ಕೆಲಸ ಮಾಡ್ತಾ ಇದ್ದಾಳೆ ಬೆಂಗಳೂರಲ್ಲಿ. ಹಾಗಾಗಿ ಅವಳು ಮೊಮ್ಮಗಳನ್ನ ಇಟ್ಕೊಂಡು ಇಲ್ಲಿ ಇರೋದಕ್ಕೆ ಅವಳು ಕೆಲ್ಸಕ್ಕೆ ಬರ್ತಾ ಇಲ್ಲ ಅಷ್ಟೇ.
ಎಲ್ಲರೂ ನಮ್ಮನೆ ಕೆಲ್ಸಕ್ಕೆ ಬರ್ತಾಯಿದ್ರು ಅವ್ರ ಮನೆಯಲ್ಲಿ. ನಮಗೇನೋ ಮುಂಚೆಯಿಂದನೂ ಹಂಗೆ ಕರೆದು ಕರೆದು ಅಭ್ಯಾಸ ಆಗಿದೆ. ನಾವು ಕೆಲಸದವ್ರನ್ನ ಹಂಗೆ ಕರಿತೀವಿ ಅನ್ನೋ ಥರ ನೀವು ಅನ್ಕೋಬೇಡಿ.
ಹಾಂ, ಅವ್ರು ಕೇಳಿರೋ ಪ್ರಶ್ನೆ ಏನಂದರೆ, ನೀವು ಯಾಕೆ ಅವರನ್ನು ಏಕವಚನದಲ್ಲಿ ಕರೀತೀರಾ ಅಂತ. ಅದಕ್ಕೇನೋ ಕಾರಣ ಆ ಥರ ಏನೂ ಇಲ್ಲ, ಅದು ಮುಂಚೆಯಿಂದನೇ ಹಂಗೆ ಕರ್ಕೊಂಡು ಬಂದಿದ್ದಕ್ಕೆ ಹಂಗೆ ಅಷ್ಟೇ. ಮತ್ತು ಕೆಲಸದವರಿಗೆ ನೀವು ಆ ಥರ ಮರ್ಯಾದೆ ಕೊಡಲ್ಲ, ಹಂಗೆ ಕರಿತೀರಾ ಹಿಂಗೆ ಕರಿತೀರಾ ಅಂತ ಏನೂ ಇಲ್ಲ, ಹಂಗೆ ತಿಳ್ಕೊಳ್ಳಬೇಡಿ, ಆ ಥರ ಏನಿಲ್ಲ ಅಷ್ಟೇ. ನಿಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಮದ್ರಂಗಿನ ಸೊಪ್ಪನ್ನ ಕೊಯ್ದು ಅದಕ್ಕೆ ಸ್ವಲ್ಪ ದಾಸವಾಳ ಎಲೆ ಹಾಕಿ ಆನಂತರ ಮೊಸರು ಹಾಕಿ ಅದನ್ನು ರುಬ್ಬಿದ್ದೆ. ಇದು ಕೆಂಡು ಮದ್ರಂಗಿ ಅಂತ ಹೇಳ್ತಾರೆ ನಮ್ಮಲ್ಲಿ. ಒಂದು ಐದು ನಿಮಿಷಕ್ಕೆ ಕೆಂಪಾಗ್ಬಿಡುತ್ತೆ ಕೈಯೆಲ್ಲ. ಮುಂಚೆ ಎಲ್ಲ ನಾವು ಈ ಮದ್ರಂಗಿ ಸೊಪ್ಪನ್ನ ಯಾವಾಗ ಹಚ್ಕೊತಾ ಇದ್ವಿ ಅಂದರೆ ತಲೆಗೆ ಹಚ್ಕೊತಿರ್ಲಿಲ್ಲ, ಕೈಗೆ ಇದರಲ್ಲಿ ಪಂಚಮಿ ಹಬ್ಬದಲ್ಲಿ ಹಚ್ಕೊತಾ ಇದ್ವಿ. ನಮ್ಮ ಅತ್ತೆ ಏನು ಮಾಡ್ತಾಯಿದ್ಲು ಅಂದರೆ ನನಗೆ ಕೈಗೆ ಮದ್ರಂಗಿ ಸೊಪ್ಪನ್ನು ಪೂರ್ತಿ ಹಾಕಿ ಕೆಸುವಿನ ಎಲೆ ಕಟ್ಟಿ ಒಂದು ಕವರ್ ಕಟ್ಟಿ ಬಿಟ್ಬಿಡ್ತಾಯಿದ್ಲು. ಅವಾಗೆಲ್ಲ ಡಿಸೈನು ಅದು ಇದು ಏನೂ ಇರಲಿಲ್ಲ, ಒಂದೇ ಥರ ಕೈ ಪೂರ್ತಿ ಕೆಂಪಾಗಬೇಕು ಅಷ್ಟೇ. ನಮ್ಮಲ್ಲಿ ಅದು ಹೇಳ್ತಾರೆ ಅಂದರೆ ಪಂಚಮಿ ಹಬ್ಬದ ದಿನ ಇದನ್ನು ಮದ್ರಂಗಿ ಹಚ್ಕೊಳ್ಳದೆ ಹೋದರೆ ಮುಂದಿನ ಜನ್ಮದಲ್ಲಿ ಎರೆಹುಳ ಆಗಿ ಹುಟ್ಟುತ್ತಾರೆ ಅಂತ ಅದೊಂದು ವಾಡಿಕೆ ಇದೆ. ಹಾಗಾಗಿ ಅದನ್ನೆಲ್ಲರೂ ಒಂದು ಸ್ವಲ್ಪ ಹಚ್ಕೊತಾರೆ ಹಳ್ಳಿ ಕಡೆ. ಇವಾಗೆಲ್ಲ ನಾವು ಹಚ್ಕೊಳ್ಳೋದಿಲ್ಲ, ಊರಲ್ಲಿರ್ತಾ ಸಣ್ಣವ್ರು ಇರಬೇಕಿದ್ರೆ ಪ್ರತಿ ಸಲನೂ ಹಚ್ಕೊತಾ ಇದ್ವಿ. ಹಾಗೆಯೇ ಅಮ್ಮ ಪತ್ರೊಡೆ ತಿನ್ನಬೇಕು ಅಂತ ಅನ್ ಅಂದಿದ್ರಲ್ಲ, ಅದಕ್ಕೆ ಪತ್ರೊಡೆಗೂ ಕೂಡ ಸ್ವಲ್ಪ ಹುರ್ಕೊಂಡೆ. ಹಾಗೆ ಅಮ್ಮ ಇವತ್ತು ತಿಂಡಿ ದೋಸೆ, ಹಾಗೆ ಈರುಳ್ಳಿ ಪಲ್ಯ, ಕಾಯಿ ಚಟ್ನಿ ಮಾಡ್ತಾರೆ. ಕೆನೆ ತುಪ್ಪ ಹೆಂಗೆ ಮಾಡ್ತಾರೆ ಅಂತ ನನಗೆ ಒಬ್ಬರು ಕಮೆಂಟಲ್ಲಿ ಕೇಳಿದರು. ಹಾಲಿನ ಕೆನೆ ಇರುತ್ತೆ ಗೊತ್ತಾ, ಅದನ್ನು ತೆಗೆದು ಬರೀ ಹಾಲಿನ ಕೆನೆ ಮಾತ್ರ, ಹಾಲು ಹಾಕಬಾರ್ದು, ಬರೀ ಕೆನೆ ಚೂರೇ ಚೂರು ಉಪ್ಪು ಹಾಕಿ ಅದನ್ನು ಕಾಯಿಸಬೇಕು ಅಷ್ಟೇ. ಅದು ತುಪ್ಪ ಬಿಡುತ್ತೆ. ಈ ಬೆಣ್ಣೆ ಎಲ್ಲ ಕಾಯಿಸ್ಬೇಕಿದ್ರೆ ಒಂಥರ ತುಪ್ಪ ಬಿಡುತ್ತಲ್ವ, ಆ ಥರ ಆಗುತ್ತೆ. ಆಮೇಲೆ ಅದನ್ನು ತಿನ್ನೋದು. ಅದು ರೊಟ್ಟಿ ಜೊತೆಗೆ, ಆಮೇಲೆ ದೋಸೆ, ನಮಗೆ ಹಪ್ಪಳದ ಜೊತೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ನಾನು ಕೂಡ ತಿಂದೆ, ತುಂಬ ದಿನ ಆಗಿತ್ತಲ್ವ, ಹಾಗಾಗಿ ನಾನು ಅವತ್ತು ಕಾಯಿಸ್ಕೊಂಡಿದ್ದೆ ರೊಟ್ಟಿ. ಅಮ್ಮ ಕೈ ರೊಟ್ಟಿ ಮಾಡಿದ್ರಲ್ಲ ಆ ವಿಡಿಯೋದಲ್ಲಿ.
ನಮ್ಮ ಮನೇಲಿ ಹೆಂಗಂದರೆ ಆವಾಗ
ಮಂಗಳವಾರದ ದಿನ ಮಜ್ಜಿಗೆ ಕಡೀತಿರ್ಲಿಲ್ಲ, ಆವಾಗ ಹೆಪ್ಪಾಗ್ತಿರ್ಲಿಲ್ಲ ಸೋಮವಾರದ ದಿನ. ಆವಾಗ ಕೆನೆನ ತೆಗೆದಿಟ್ಬಿಟ್ಟು ಮಂಗಳವಾರದ ದಿನ ಕೆನೆ ತುಪ್ಪ ಎಲ್ಲಿ ಯಾವಾಗಲೂ ಮಾಡ್ತಾಯಿದ್ರು. ನಮ್ಮ ಹಳೆ ಮನೆಯಲ್ಲೂ ಅಷ್ಟೇ, ಆಮೇಲೆ ನಮ್ಮ ಮನೇಲೂ ಅಷ್ಟೇ. ನಾನು ಊರು ಹಳೆ ಮನೆಗೆ ಹೋಗಿದ್ದೆ ಆವಾಗ, ಇದ್ರ ನೆಕ್ಸ್ಟ್ ವೀಡಿಯೋ ಬರುತ್ತೆ, ನಾನೇನು ಅಲ್ಲೇನು ಹೆಚ್ಚಿಗೆ ವೀಡಿಯೋನ ಮಾಡಿಲ್ಲ. ಆವಾಗ ಅವರು ಚಿಕ್ಕಮ್ಮ ಕೂಡ ಮಾಡಿದರು, ಕೆನೆ ತುಪ್ಪನ ತಿನ್ನು ಅಂತ ಹೇಳಿದ್ರು. ನಮಗೆಲ್ಲ ಅದೊಂಥರ ಅಪರೂಪ. ಇವಾಗ ಮುಂಚೆ ಎಲ್ಲ ಮನೇಲಿ ಮಾಡಿದ್ರು ನಾವು ತಿಂತಿರಲಿಲ್ಲ, ಇವಾಗ ಅದು ಪೇಟೆಲಿರೋದಕ್ಕೆ ಅದೆಲ್ಲ ನಮಗೊಂದು ಸ್ವಲ್ಪ ಅಪರೂಪ ಅನಿಸುತ್ತೆ. ಬಂದಾಗ ಅಥವಾ ನೆನಪಾದಾಗ ನಾನು ಒಂಚೂರು ಮಾಡ್ಕೊತೀನಿ. ನಮ್ಮಮ್ಮ ಏನು ಮಾಡಲ್ಲ, ನಮ್ಮಮ್ಮ ಮುಂಚೆನೂ ಏನು ಮಾಡ್ತಿರಲಿಲ್ಲ. ಆದರೆ ಮಂಗಳವಾರ ದಿನ ಮಾತ್ರ ಮಜ್ಜಿಗೆ ಕಡಿತಿರಲಿಲ್ಲ. ಅಂದರೆ ಮನೆ ದೇವರು ವಾರ ಅಂತ ಮಾಡ್ತಾರೆ, ಅವತ್ತು ನಮ್ಮ ಮನೇಲಿ ಮಜ್ಜಿಗೆನ ಕಡಿತಿರಲಿಲ್ಲ. ನಮ್ಮ ಹಳೆ ಮನೇಲಿ ಈಗಲೂ ಕೂಡ ಅದನ್ನು ನಡೆಸ್ತಾರೆ. ನಮ್ಮಮ್ಮ ಇವಾಗೆಲ್ಲ ಅದನ್ನು ಬಿಟ್ಬಿಟ್ಟಿದ್ದಾರೆ, ನಮ್ಮ ಹಳೆ ಮನೇಲಿ ಮಾತ್ರ ಅದನ್ನು ನಡೆಸ್ತಾರೆ. ಸ್ವಲ್ಪ ಮಾತ್ರ ಮಾಡು ಅಂತ ಹೇಳಿದ್ರು ಅಮ್ಮ ಪತ್ರೊಡೆನ, ಹಾಗಾಗಿ ಸ್ವಲ್ಪ ಮಾತ್ರ ಮಾಡ್ತಾ ಇದ್ದೀನಿ. ಹಾಗೆಯೇ
ಪಾತ್ರೆಗಳಿತ್ತು, ಪಾತ್ರೆನೂ ವಾಶ್ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಬಟ್ಟೆಗಳಿತ್ತು, ಅದೆಲ್ಲ ನೆನೆಸಿಡೋಣ ಅಂತ ನೆನೆಸಿಡ್ತಾ ಇದ್ದೀನಿ. ಅಮ್ಮನ ಹೂವಿನ ಗಿಡಕ್ಕಂತೂ ಒಳ್ಳೊಳ್ಳೆ ಕಮೆಂಟ್ ಬರ್ತಾ ಇದೆ. ನಾನು ಆದಷ್ಟು ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಮಿನಿ ಲಾಲ್ಬಾಗ್ ಥರ ಇದೆ ಅಂತೆಲ್ಲ ಕಮೆಂಟ್ ಹಾಕಿದರು. ಅದು ಹೆಂಗೆ ಅವರು ಗಿಡಗಳನ್ನೆಲ್ಲ ಮೇಂಟೈನ್ ಮಾಡ್ತಾರೆ ಅಂತ ಕೂಡ ಹೇಳ್ತಾಯಿದ್ರು. ಅವ್ರಿಗೆ ಅದೇ ಕೆಲಸ, ಅವ್ರಿಗೆ ಅದೇ ಟೈಮ್ ಪಾಸ್ ಕೂಡ ಆಗುತ್ತೆ. ಹಾಗಾಗಿ ಅವರು ಅವ್ರಿಗೆ ಅದಿಷ್ಟ. ಮತ್ತು ಯಾವುದೇ ಕೆಲಸ ಆದರೂ ಅಷ್ಟೇ ಇಷ್ಟಪಟ್ಟು ಮಾಡಬೇಕು, ಕಷ್ಟಪಟ್ಟು ಮಾಡಬಾರ್ದು. ಆವಾಗ ನಮ್ಮಮ್ಮಂಗೆ ಒಳಗಡೆ ಕೆಲಸದಕ್ಕಿಂತನೂ ಬರೀ ಹೂವಿನ ಗಿಡದ್ದೇ ಅವರಿಗೆ ಕೆಲಸ ಆಗುತ್ತೆ, ಅವ್ರಿಗೆ ಇಷ್ಟ ಅದು. ಮತ್ತು ಅವರಿಗೆ ಒಬ್ಬರೇ ಇರೋದಕ್ಕೆ ಟೈಮ್ ಪಾಸ್ ಕೂಡ ಆಗುತ್ತಲ್ವ, ಹಾಗಾಗಿ ಅವರು ಅದನ್ನು ಇಷ್ಟಪಟ್ಟು ಮಾಡ್ತಾರೆ. ಈಗ ಅಂತ ಅಲ್ಲ, ಅವರು ತುಂಬ ವರ್ಷಗಳಿಂದ ನಮ್ಮಮ್ಮ ಹೂವಿನ ಗಿಡಗಳು ಮಾಡ್ತಾ ಇದ್ದಾರೆ. ಅವರಿಗೇನೋ ಅದರಲ್ಲಿ ಭಾಳ ಅಂದರೆ ಭಾಳ ಇಷ್ಟ. ನಮ್ಮೂರಲ್ಲಿ ಯಾರೇ ಹೊಸದಾಗಿ ಏನಾದರೂ ಗಿಡ ತಂದರೆ ನಮ್ಮಮ್ಮಂಗೆ ಒಂದು ಸ್ವಲ್ಪ ಗಿಡ ತಂದು ಕೊಡ್ತಾರೆ. ಯಾಕಂದರೆ ನಮ್ಮಮ್ಮನ ಕೈಯಲ್ಲಿ ಚೆನ್ನಾಗಾಗುತ್ತೆ, ಹಾಗಾಗಿ ನಮ್ಮಮ್ಮಂಗೆ ತಂದು ಕೊಟ್ಟೇ ಕೊಡ್ತಾರೆ. ನಮ್ಮಮ್ಮನ ಹತ್ರ ಹಾಗಾಗಿ ಸ್ವಲ್ಪ ಗಿಡಗಳು ಜಾಸ್ತಿ ಇದೆ. ಅಮ್ಮ ಈರುಳ್ಳಿ ಪಲ್ಯ ಮಾಡಿದರು. ನಮ್ಮಲ್ಲಿ ಇದನ್ನು ಯಾವಾಗ ಮಾಡ್ತಾರೆ ಅಂದರೆ ಬಾಣಂತನದಲ್ಲಿ ಈರುಳ್ಳಿ ಪಲ್ಯ ಮಾಡ್ತಾರೆ. ಅಂದರೆ ಅವಾಗ ಹಸಿಮೆಣ್ಸು ಹಾಕಲ್ಲ, ಒಣಮೆಣ್ಸು ಹಾಕ್ತಾರೆ. ಜ ಹೆಂಗೆ ಬರೀ ಆಲೂಗಡ್ಡೆ ಪಲ್ಯ ಮಾಡ್ತೀವಲ್ವ, ಸೇಮ್ ಅದೇ ಥರನೇ ಮಾಡೋದು.
ಒಗ್ಗರಣೆಲೇ ಬರೀ ಈರುಳ್ಳಿ ಬೇಯಿಸೋದು ಅಷ್ಟೇ, ಚೂರು ಸಕ್ಕರೆ.
ಸಕ್ಕರೆ ಹಾಕ್ತಾರೆ, ಸ್ವಲ್ಪ ಸ್ವೀಟ್ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಆಲೂಗಡ್ಡೆ ಇರಲಿಲ್ಲ ಅಂತೆ, ಅಮ್ಮ ಆಲೂಗಡ್ಡೆ ತಿನ್ನೋದಿಲ್ಲ, ಹಾಗಾಗಿ ನಾವು ಬಂದಾಗ ಇಲ್ಲ ಮಕ್ಕಳು ಬಂದಾಗ ಮಾತ್ರ ಆಲೂಗಡ್ಡೆನ ತರಿಸ್ತಾರೆ. ಈಗ ತಿಂಡಿ ತಿಂತಾ ಇದ್ದೀನಿ. ಅಮ್ಮಂಗೆ ಈ ಥರ ತೆಳು ದೋಸೆ ಅವ್ರು ಇಷ್ಟಪಟ್ಟು ತಿನ್ನಲ್ಲ, ನಮಗೆಲ್ಲ ಸ್ವಲ್ಪ ಗರಿ ಗರಿಯಾಗಿರಬೇಕು. ಅವರು ದಪ್ಪ ಹೊಯ್ಕೊಂಡು ತಿಂತಾರೆ. ನಾನು ಹೊರಗಡೆ ಬಂದು ಕೂತ್ಕೊಂಡು ತಿಂಡಿನ ತಿಂತಾ ಇದ್ದೀನಿ. ತಲೆಗೆ ಮೆಹಂದಿ ಕೂಡ ಹಚ್ಕೊಂಡಿದ್ದೀನಿ. ಅಮ್ಮಂಗೂ ಅದೇ ಅಂದೆ ಹಚ್ಕೋ ಅಂತ. ಅದು ಇನ್ನೊಂದು ಚೂರು ನುರಿಬೇಕಾಗಿತ್ತಂತೆ, ಮತ್ತು ಇನ್ನೊಂದು ಸ್ವಲ್ಪ ದಾಸವಾಳ ಎಲೆನೂ ಸ್ವಲ್ಪ ಜಾಸ್ತಿ ಹಾಕಬೇಕಾಗಿತ್ತು ಅಂತ ಹೇಳಿದ್ರು. ಅಂದರೆ ಅದೊಂಥರ ಈಗ ನಾವು ಪುಡಿ ಎಲ್ಲ ಹಚ್ಕೊತೀವಲ್ಲ ತಲೆಗೆ, ಅಷ್ಟು ಚೆನ್ನಾಗಿ ಬರಲ್ಲ ಅದು. ಒಂದು ಸ್ವಲ್ಪ ಹಿಂಗೆ ಹಚ್ಚಬೇಕಿದ್ರೆ ಕೈಗೇನೆ ಎದ್ದೆದ್ದು ಎದ್ದೆದ್ದು ಬರ್ತಾ ಇತ್ತು.
ಕೆಲಸ ಆಯಿತು. ಅಮ್ಮ ಎಮ್ಮೆ ಕಟ್ಟಕ್ಕೆ ಅಂತ ಹೋದರು. ಟೈಮ್ ಬಂದು ಹನ್ನೊಂದು ಗಂಟೆ ಆಯಿತು. ಇವತ್ತು ವೀಡಿಯೋನೂ ಪಬ್ಲಿಷ್ ಮಾಡಿದ್ದು ಲೇಟ್ ಆಯಿತು. ಹನ್ನೊಂದು ಗಂಟೆಗೆ ವೀಡಿಯೋ ಪಬ್ಲಿಷ್ ಮಾಡಿದೆ. ಥಂಡಿ ಮಾತ್ರೆನೂ ಒಂದು ತಿಂದೆ ನಾನು. ಈಗ ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು. ಮಲಗೋಣ ಅಂತ ಅನ್ನಿಸ್ತಾ ಇದೆ. ಮಲಗಿದ್ರೆ ಮತ್ತೆ ಹಳೆ ಮನೆಗೆ ಸಂಜೆನೂ ಹೋಗೋಕ್ಕಾಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಅದಕ್ಕೇ ಈಗ ದೊಡ್ಡ ಮನೆಗೆ ಹೋಗಿ ಬರೋಣ ಅಂತ ಸ್ನಾನ ಮುಗಿಸ್ಬಿಟ್ಟು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತು ಅದೇ ರೇಣುಕಕ್ಕನ ಮಕ್ಕಳು ಬರ್ತಾರಂತೆ, ಫೋನ್ ಮಾಡಿದರು ನಿನ್ನೆ. ಅವ್ರಿಗೇನೋ ಹಬ್ಬ ಇದೆಯಲ್ಲ, ಹಾಗಾಗಿ ಅಮ್ಮ ಮತ್ತೆ ತಿಂಡಿ ಮಾಡೋಕ್ಕಾಗಿ ಬರ್ತೀಯೋ ಬರಲ್ವ ಅಂತ ಕೇಳೋಕೆ ಫೋನ್ ಮಾಡಿದರು. ಅವರಿಬ್ಬರು ಬರ್ತಾರಂತ. ಅದಕ್ಕೆ ಬೆಳಗ್ಗೆ ಮಾತ್ರ ಸ್ವಲ್ಪ ಪಾತ್ರೆ ತೊಳೆದೆ. ತಿಂಡಿ ತಿಂದಮೇಲೆ ನಾನು ಪಾತ್ರೆ ತೊಳೆದಿಲ್ಲ, ಅವರೇ ಹೆಂಗಿದ್ರು ತೊಳಿತಾರೆ ಅಂತ ಹೇಳಿ ಪಾತ್ರೆ ಇಟ್ಟೆ. ಅಮ್ಮನ ಒಂದಷ್ಟು ಬ್ಯಾಗ್ಗಳಿದ್ವು, ಅವೆಲ್ಲ ವಾಶ್ ಮಾಡಿ ಬಿಸಿಲು ಬಿಟ್ಟಿತ್ತಲ್ಲ ಒಣಗಿಸಿದ್ದೀನಿ. ಒಣಗಿದ್ರೆ ಆಗ್ತಾಯಿತ್ತು. ನಿನ್ನೆಯಿಂದ ಸ್ವಲ್ಪ ಮಧ್ಯಾಹ್ನ ಮೇಲೆ ಮೋಡ ಮೋಡ ಥರ ಅನ್ನಿಸ್ತಾ ಇದೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ.
ಮಧ್ಯಾಹ್ನದ ಮೇಲಿನ ವ್ಲಾಗ್ನ ಮಾಡ್ತೀನಿ. ಇವತ್ತು ಊರಿಗೆ ಹೋಗಲ್ಲ, ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮನೆಯವರು ಬರೋದು ಬೇಡ ಅಂದರು. ನಂಗೆ ಥಂಡಿನೂ ಆಗಿತ್ತು, ನಂಗೆ ಯಾಕೋ ಒಂಥರ ಒಂಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಬೇಡ ಬಿಡಿ ಇವತ್ತೊಂದಿನ, ನಾಳೆ ಬೆಳಗ್ಗೆನೇ ಬಾ ಅಂತ ಹೇಳಿದ್ದಾರೆ. ಅದೇ ನಾಳೆ ಬೆಳಗ್ಗೆನೇ ಹೋಗ್ತೀನಿ. ಅಮ್ಮ ಅದೇ ಎಲೆಗಡುಬು ಮಾಡ್ತೀನಿ, ಒಯ್ಯೋಕ್ಕಾಗತ್ತೆ ಅಂತ ಹೇಳಿದ್ರು. ಹ್ಞೂ ಅಂತ ಅಂದೆ. ನಮ್ಮನೆ ರೊಟ್ಟಿ ಮಾಡಿಸ್ಕೊಂಬ ಅಂತ ಹೇಳಿದರು. ಎಲೆಗಡುಬು ಮಾಡ್ಕೊಡ್ತೀನಿ ಅಂದ್ರೆ ಮತ್ತೆ ಅದನ್ನೇ ಮಾಡಿಸ್ಕೊಂಡು ಹೋಗ್ತೀನಿ, ಅದು ಈಸಿ ಆಗುತ್ತೆ. ಅದಕ್ಕೇ ಬಾಳೆ ಎಲೆ ರೇವಣ್ಣು ಬಂದರೆ ಕೊಯ್ಕ ಬರೋಕೆ ಹೇಳಮ್ಮ. ಬಾಳೆ ಎಲೆನ ರೇವಣ್ಣು ಬಂದರೆ ಕೊಯ್ಕ ಮತ್ತು ಕಡುಬಿಗೆ.
ಒಂದು ಹೊತ್ತು ಸಾಕಲ್ಲ ಹತ್ತರಿಗೆ.
ಹಾಂ ಸಾಕು, ನನಗೇನು ಭಾಳ ಬೇಡ, ಒಂದೇ ಹೊತ್ತಿಗಾದರೆ ಸಾಕು. ಮತ್ತು ಅದೇನು ಮತ್ತೆ ನೆಕ್ಸ್ಟ್ ಡೇ ಎಲ್ಲ ತಿನ್ನೋಕೆ ಚೆನ್ನಾಗಾಗಲ್ಲ, ಸಾಕು ನನಗೆ. ಅದಕ್ಕೆ ಚಿಕ್ಕಪ್ಪನ ಮಗ ಇದ್ದಾನಪ್ಪ. ಸುಮನ ಬಂದೇನಲ್ಲನಾ? ಸುಮನ ಬಂದೇನ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ, ಮತ್ತೆ ಇದ್ರ ಕಂಟಿನ್ಯೂಷನ್ ವ್ಲಾಗ್ ಇರುತ್ತೆ.
ದೇವ್ರಾಗೆ ನಿನ್ನ ಖರ್ಚು ಹೆಂಗಾಗೈತೆ ನೋಡಿ.
ಯಾಕೆ
ನಂಗೆ ಅಂತ ಗೊತ್ತಾಗ್ತದೆ.
ಇದು ಹಿಂದ್ಗಡೆ ಒಲೆ ನಮ್ಮದು ಹಂಡೆನೂ ಹೋಲಾಗಿದೆಯಾ, ಅದು ಹೆಂಗೆಂಗೋ ಮಾಡಿ ನಿಂತಿದೆ. ಎಮ್ ಸಿಲು ಪಂಸಿಲು ಏನೇನೋ ಹಚ್ಚಿ ಅದೇನೋ ಸಿಮೆಂಟನ್ನು ಹಾಕಿದ್ರಂತ ಅಮ್ಮ.
ಅಲ್ಲ, ಸಿಮೆಂಟ್.
ಆಮೇಲೆ ನಮ್ಮದು ಗೀಝರ್ ತಂದು ಅದನ್ನು ಹತ್ತು ಹದಿನೈದು ವರ್ಷ ಆಗಿತ್ತು, ಅದನ್ನು ಫಿಕ್ಸ್ ಮಾಡೋಕ್ಕಾಗಿರಲಿಲ್ಲ ಇಲ್ಲಿ ತನಕನೂ. ಅವರು ಬಂದು ಇವತ್ತು ಎಲ್ಲ ನೋಡಿಕೊಂಡು ಅವರೇ ಎಲ್ಲ ತೊಗೊಂಬರೋದು. ಯಾಕಂದರೆ ನಮಗೆ ಎಲ್ಲ ತಂದು ಕೊಡೋಕ್ಕೆಲ್ಲ ಆಗಲ್ಲಲ್ಲ, ಹಾಗಾಗಿ ಎಲ್ಲ ಅದಕ್ಕೆ ಏನೇನು ಐಟಮ್ ಬೇಕೋ ಅದೆಲ್ಲ ನೀವೇ ತಂದು ಎಲ್ಲ ಮಾಡಿಕೊಡಿ ಅಂತ ಹೇಳಿ ಹೇಳಿದೆ. ಒಬ್ಬರು ಬಂದಿದ್ದರು ಸೊರಬದಿಂದ, ಅದು ಪ್ಲಂಬರ್ ಬಂದುಬಿಟ್ಟು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ, ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅಮ್ಮ ನೀ ದೇವ್ರಿಗೆ ನಿನ್ನನ್ನು ಕರೆಸ್ದಂಗಾಯ್ತು ಅಂತಿದ್ದಾರೆ. ಅಷ್ಟೇ, ಮತ್ತೇನಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಸಲ ಬರೋಷ್ಟೊತ್ತಿಗೆ ನನಗೆ ಸ್ವಲ್ಪ ಬಿಸಿ ನೀರಿನ ಮಳ್ಳು ಜಾಸ್ತಿನಾ, ಹಾಗಾಗಿ ಅದು ಹಂಡೆ ಬೇರೆ ಹೋಗೋಕ್ಕಾಗಿತ್ತು, ಅದು ಇನ್ನು ಯಾವಾಗ ಕೈ ಕೊಡುತ್ತೋ ಗೊತ್ತಿಲ್ಲ. ಅದಕ್ಕೇ
ಹಂಗೇನು ತೊಣ್ಣೀರ ನಾನು ಹೆಂಗೆ ಹೆಂಗೆ ಸ್ನಾನ ಮಾಡಿಬಿಡ್ತೇನಲ್ಲ.
ಸಾಕು ಹೋಗಮ್ಮ, ನಮಗೆ ತಣ್ಣೀರು ನಂಗೆ ಬಿಸಿ ಬಿಸಿ ನೀರು ನಮ್ಮನೇಲೂ ನಂಗೆ ಹಾಗೆ ಅನ್ ನಂಗೆ ಅನ್ಸ್ ಅನಿಸುತ್ತೆ ನನಗೂ ಹಂಡೆ ಒಲೆ ಇರಬೇಕು ಅಂತ. ನಂಗೆ ಹೋದಾಗ ಬಂದಾಗೆಲ್ಲ ಕೈ ಕಾಲಿಗೆ ಬಿಸಿ ಬಿಸಿ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಿನ್ನೆ ಅಷ್ಟು ಚೆನ್ನಾಗಿ ನೀರೆಲ್ಲ ಕಾಯಿಸಿದ್ದೀನಿ, ಹಂಡೆ ಮುಚ್ಚಳ ತೆಗ್ದಿಟ್ಟು ನೀರು ಪೂರ ಬೆಳಗ್ಗೆ ತಣ್ಣೀರ ಮುಖ ತೊಳ್ಸ್ಯಾರ ನನ್ನ. ಬೆಳಗ್ಗೆ ಎದ್ದೊಳೆ ನಾನು ಮುಖ ತೊಳೆದಳೆ ಫಸ್ಟ್ ಬಿಚ್ಲಿ ಬಚ್ಲಿ ಬೆಂಕಿ ಹಾಕಿದ್ದೀನಿ. ನನಗೆ ಕಾಲು ಬೇರೆ ನೋವು ಆಗ್ತಾಯಿದೆ, ನಿನ್ನೆನೂ ಉಪ್ಪು ನೀರು ಹಾಕೊಂಡು ಕುತ್ಕೊಂಡಿದ್ದೆ. ಇವತ್ತು ಸಂಜೆ ಕಡೆ ಹಾಗೆ ಹಾಕೊಂಡು ಕೂರ್ಬೇಕು. ನೀರು ಕುದಿಸಿಟ್ಟಿದ್ದೀನಿ ಒಳ್ಳೆ ಚೆನ್ನಾಗಿ ಬಿಸಿ ಬಿಸಿ ಇದ್ದಾವೆ, ತಲೆ ಸ್ನಾನ ಮಾಡಬೇಕು ಅಂತೇಳಿ ಬಿಸಿ ಬಿಸಿ ನೀರಲ್ಲಿ ಎರ್ಕಂತೀನಿ. ಅದು ಥಂಡಿ ಬೇರೆ ಆಗಿದೆಯಾ, ನನಗೆ ಸ್ವಲ್ಪ ಜ್ವರ ಬಂದಂಗೆ ಅನ್ನಿಸ್ತಾ ಇದೆ. ನನ್ನ ಮುಖ ನೋಡಿದ್ರೆ ನನಗೆ ಹಂಗೆ ಅನ್ನಿಸ್ತಾ ಇದೆ, ನಂಗೆ ಫೀಲ್ ಆಗುತ್ತೆ ಜ್ವರ ಬಂದಿರೋದು. ಹಾಗಾಗಿ ಅರ್ಧ ಊರಿಗೆ ಹೋಗಲಿಲ್ಲ. ಇವರು ಬೇಡ ಬಿಡಿ ಇವತ್ತೊಂದಿನ ಇದ್ದು ಬಾ ಅಂತ ಅಂದ್ರ. ಮತ್ತು ಅವರ ಅವ್ರ ರಗಳೆ ಮಾಡಿದ್ರೆ ಹೊಂಟು ಬಿಡ್ತಿದ್ದೆ, ಅವ್ರು ಇರು ಇರು ಅಂದ್ರ ಅವ್ರ ಮೇಲೆ ಬಿಟ್ಟಿದ್ದೀನಿ. ಅದಕ್ಕೇ ಅಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಜಾಸ್ತಿ ವ್ಲಾಗ್ ಆಯಿತೋ ಏನೋ ಗೊತ್ತಿಲ್ಲ. ಇದರ ನೆಕ್ಸ್ಟು ಮಧ್ಯಾಹ್ನದಿಂದ ಮತ್ತೆ ವ್ಲಾಗ್ನ ನಾನು ಶುರು ಮಾಡ್ತೀನಿ. ಅಮ್ಮ ಇವತ್ತು ಸಾರು ನನ್ನ ಫೇವ್ರೇಟ್ ಮಾಡ್ತಾಯಿದ್ದಾರೆ, ಏನು ಅನ್ನೋದನ್ನು ಆಮೇಲೆ ಊಟ ಮಾಡಬೇಕಿದ್ರೆ ತೋರಿಸ್ತೀನಿ. ಸಾರೆಲ್ಲ ಆಗಿದೆ, ಮಾಡಿ ರೆಡಿ ಆಗಿದೆ. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ವ್ಲಾಗಲ್ಲಿ ಬರ್ತೀನಿ. ಅಲ್ಲಿ ತನಕ ಬಾಯ್.